ಒಂದು ಬಾಕ್ಸಿಂಗ್ ತೊಗೊಳ್ಳಿ ನೀವು, ಬಾಕ್ಸಿಂಗ್ಗೆ ಅವ್ರು ಫುಲ್ ಕಿಟ್ ಅಂದರೆ ಗ್ಲೌಸ್ ಎಲ್ಲ ಹಾಕೊಂಡು ರೆಡಿ ಇದ್ದಾರೆ ಅವ್ರ ಆಟಕ್ಕೆ. ಬಟ್ ಇಂಡಿಯಾ ಎರಡು ಕೈನ ಕಟ್ಟಿ ನಿಲ್ಲಿಸಿ ಅವ್ರ ಜೊತೆ ಬಾಕ್ಸಿಂಗ್ ಆಡಿಸ್ತಿದ್ದಾರೆ. ಓಪನ್ ಹ್ಯಾಂಡ್ ಇಲ್ಲ, ಏನಿಲ್ಲ. ಅವ್ರ ಗ್ಲೌಸಲ್ಲಿ ಹೊಡಿಬೋದು, ನಾವು ಓಡಿಸ್ಕೊಳ್ಬೋದು. ಪೊಲೀಸ್ ಸಾರಿ ಆರ್ಮಿ ಅವ್ರ ಕೈಲಿ ವೆಪನ್ ಇದೆ, ಬಟ್ ಏನೂ ಮಾಡೋಕ್ಕಾಗ್ತಿರಲಿಲ್ಲ. ಅದು ನೋಡ್ರೆ ಈಗಲೂ ರಕ್ತ ಕುದೀತೆ. ಶಸ್ತ್ರ ಕೆಳಗೆ ಹಾಕೋಗುತ್ತಲ್ಲ, ಶಾಂತಿ ಯಾರಿಗೆ ಬೇಕಾಗಿರೋದು ಮೇಡಮ್? ಒಬ್ಬ ಹೊಡಿತಾನೆ ಅಂದರೆ ಶಾಂತಿಯಾಗಿರ್ಬೇಕಾ? ನಮಗೆ ಇಂಡಿಪೆಂಡೆನ್ಸ್ ಬಂತು ಅಂದ್ರೂ ಕೂಡ ಸುಭಾಷ್ ಚಂದ್ರ ಬೋಸ್ ಎದುರಿಕೆಯಿಂದ ಬಂದಿರಬೇಕು ಹೊರತು ಗಾಂಧಿದು ಚರ್ಕದಿಂದ ಬಂದಿಲ್ಲ ಮೇಡಮ್. ಶಾಂತಿ ಮಾತಾಡೋದನ್ನ ಫಸ್ಟ್ ಹೊಡಿಬೇಕು ಅನ್ಸುತ್ತೆ. ಇಂಥವ್ರನ್ನೆಲ್ಲ ಒಂದೇ ಶೂಟ್ ಒಂದು ಕಿಲ್ ಅಷ್ಟೇ. ನಾಚಿಕೆ ಆಗಬೇಕು ನಮ್ಮ ದೇಶದ ನಾಲಾಯಕ ನಾಯಕತ್ವಕ್ಕೆ. ನಾವು ಕೆಲವು ಜಾಗದಲ್ಲಿ ಜಮ್ಮು ಅಂಡ್ ಕಾಶ್ಮೀರ ನಾವು ಸರ್ವಿಸ್ ಮಾಡಿದ್ವಿ, ಅಲ್ಲಿ ಆಕ್ಸಿಜನ್ ಪ್ರಾಬ್ಲಮ್ ಬರುತ್ತೆ, ಅಲ್ಲಿ ನಮ್ಮಂಥವ್ರು ಮಾತಾಡೋಕೆ ಕಷ್ಟ ಆಗುತ್ತೆ. ಅಲ್ಲಿ ಮೋದಿಯವರು ಬಂದು ಸ್ಪೀಚ್ ಕೊಟ್ಟರು, ಬಟ್ ಅಲ್ಲಿ ಅವರು ಅರ್ಧ ಗಂಟೆ ನೀಟಾಗಿ ಮಾತಾಡಿದ್ರು. ಒಂದು ದೈವ ಶಕ್ತಿ ಇದ್ದರೆ ಮಾತ್ರ ಅದಾಗುತ್ತೆ ಮೇಡಮ್. ದೈವ ಶಕ್ತಿ ಇದ್ದರೆ ಎಲ್ಲರ ಕೈಲಾಗಲ್ಲ. ತುಂಬ ಜನ ಹೇಳ್ತಾರೆ, ನೀವು BJP ಪರವಾಗಿ ಮಾತಾಡ, BJP ಪರವಾಗಿ ಮಾತಾಡೋದು ಪ್ರೂಫ್ ಕೇಳೋರು ಯಾರ್ಯಾರು ಇದ್ದಾರೆ, ದಯವಿಟ್ಟು ಬನ್ನಿ ಆರ್ಮಿ ಆಪರೇಷನ್ಗೆ ಹೋಗಿ. ನಿಮಗೆ ದಮ್ಮು ಧೈರ್ಯ ಕರೆಕ್ಟಾಗಿದೆಯಾ ನಿಮ್ಮಲ್ಲಿ? ಆ ದಮ್ಮ ಅನ್ನೋದು ಇದ್ರೆ ಬನ್ನಿ. 4 ಸೆಕೆಂಡಲ್ಲಿ ನೀವು ಹಿಂಗೆ ಎಸ್ದಾಗ 1 ಸೆಕೆಂಡ್ ಅಲ್ಲಿ ತಗೊಳ್ತೀವಿ, 2ನೇ ಸೆಕೆಂಡ್ ಕೆಳಗೆ ಬೀಳ್ತು, ಅದರೊಳಗೆ ನೀವು 3ನೇ ಸೆಕೆಂಡ್ ತೆಗಿಬೇಕು, 4ನೇ ಸೆಕೆಂಡ್ ಹಾಕಬೇಕು. ಆ 4 ಸೆಕೆಂಡೊಳಗೆ ನೀವು ಏನು ಆ್ಯಕ್ಷನ್ ಮಾಡ್ತೀರಾ ಅದು ಲೈಫ್. ಒಂದು ಸೌಂಡ್ ಮಾತ್ರ ಬರ್ತದೆ, ಅಮ್ಮ ಅಂತ ಒಂದು ಸೌಂಡು, ನರಗಳೆಲ್ಲ ಹೊರಗೆ ಬಂದ್ಬಿಟ್ಟಿದೆ. ಈ ವೈಟ್ ಕಲರಾಗಿ ನರ, ಬಾಕಿ ಬ್ಲಡ್ಡು. ನೋಡ್ತೀನಿ, ಮುಖ ಇಲ್ಲಿಂದ ಇಷ್ಟಿಲ್ಲ ಇಷ್ಟಿಲ್ಲ, ಈ ಕಣ್ಣದ ಒಂದು ನರದಿಂದ ಅರ್ಧ ಕಣ್ಣು ಆಡ್ತಾ ಇದೆ. ಸರ್ ಇದು ಮಾತಾಡಿದ್ರೆ ನಂಗೆ ನೆಮ್ಮದಿ ಇಲ್ಲ ಇಲ್ಲ ಅಂತ. ಅವಾಗ ನನ್ನ ವೈಫಿಗೆ ಫೋನ್ ಮಾಡಿ ಹೇಳಿದೆ, ನಾನು ಈ ಥರ ಒಂದು ಟ್ರೈನಿಂಗ್ ಹೋಗ್ತಾ ಇದ್ದೇನೆ, ಆ ಟ್ರೈನಿಂಗಲ್ಲಿ ಲೊಕೇಶನಲ್ಲಿ ಬಂದು ಟವರ್ ಸಿಗಲ್ಲ, 1-2 ತಿಂಗಳು ಆಗ್ಬೋದೇನೋ, ಅಲ್ಲಿ ತನಕ ನಾನು ಮಾತಾಡಿದ್ರೆ ನಾನು ವರಿ ಮಾಡಬೇಡ, ಟವರ್ ಇಲ್ಲ ಅಂತೇಳಿ ಫೋನ್ ಕಟ್ಬಿಡು. ಅಷ್ಟೇ ನನಗೆ ಗೊತ್ತಾಗಲಿ ನಾನು ಅನ್ಕಾನ್ಷಿಯಸ್ ಆಗಿದ್ದೇನೆ. ಒಂದು ಧರ್ಮ ಕೇಳಿ ಶೂಟ್ ಮಾಡಿದ್ದು ನೋಡಿ, ಇದು ಇಷ್ಟು ಈಸಿ ಅಲ್ಲ. ಈ ಟೆರಿಸ್ಟ್ ಅನ್ನೋದು ಒಳಗುಗ್ಗಿ ಬಂದಿದ್ದಾರೆ, ಪಹಲ್ಗಾಮ್ ತನಕ ಬಂದಿದ್ದಾರೆ ಅಂದರೆ ಅದು ಅವತ್ತು ಬಂದಿರೋದಲ್ಲ, ಒಂದು 2 ದಿನ ಮೊದಲೇ ಬಂದಿರ್ತಾರೆ ಅವರು. ಅವ್ರಿಗೆ ಯಾರೋ ಒಬ್ಬರು ಜಾಗ ಕೊಟ್ಟಿರ್ತಾರೆ ಇರೋದಕ್ಕೆ, ತಿನ್ನೋದಕ್ಕೆ, ಪ್ರತಿಯೊಂದು ಅವ್ರಿಗೆ ಅಲ್ಲಿ ಸಿಕ್ಕಿರುತ್ತೆ. ಅಲ್ಲಿಂದ ಅವರು ಯಾವ ದಿನ ಆಪ್ರೇಷನ್ ಮಾಡಿದ್ರು, 22nd ಅಲ್ವಾ, ಆ ದಿನ ಅವರು ಬೆಳಿಗ್ಗೆ ಒಂದ್ಸಲ ರಕ್ಕಿ ಮಾಡಿರ್ತಾರೆ, ಎಲ್ಲೆಲ್ಲಿ ಯಾರ್ಯಾರಿದ್ದಾರೆ ಏನೇನು ಅಂತ, ಅಲ್ಲಿಂದನೇ ಅಟ್ಯಾಕ್ ಮಾಡ್ತಾರೆ. ಅಂದರೆ ಲೋಕಲ್ 100% ಸಪೋರ್ಟ್ ಇದೆ ಅವ್ರಿಗೆ. ಆ ಸಪೋರ್ಟ್ ಇದ್ದಿದ್ದಕ್ಕಾಗಿ ಈ ಆಪ್ರೇಷನ್ ಆಯಿತು. ನೋಡಿ, ಇವತ್ತು ನಾವು ಖುಷಿಯಾಗಿರೋದಕ್ಕೆ, ಎಸ್ಪೆಷಲಿ ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಆ ಸಿಂಧೂರದ ವ್ಯಾಲ್ಯೂ ಏನು ಅಂತ ಪಾಕಿಸ್ತಾನಕ್ಕೆ ನಾವು ತೋರಿಸ್ತಾ ಇದ್ದೇವೆ ಅಲ್ವಾ. ಆ ಸಿಂಧೂರ ಸುಮ್ಮನೆ ನೀವು ನೋಡಿ, ಒಂದು ಭಾರತದ ಮ್ಯಾಪಲ್ಲಿ ಜಮ್ಮು ಅಂಡ್ ಕಾಶ್ಮೀರ ಒಂದು ತಲೆ ಕಾಣುತ್ತೆ, ರೈಟ್ ಆ್ಯಂಡ್ ಲೆಫ್ಟ್ ನಮ್ಮದಿಲ್ಲ, ಮಧ್ಯದಲ್ಲಿರೋದು ಸಿಂಧೂರ. ಅಂದರೆ ಜಮ್ಮು ಅಂಡ್ ಕಾಶ್ಮೀರ ನಮ್ಮದೇ ಅಲ್ವಾ, ಅದೇ ನಮ್ಮ ಸಿಂಧೂರ. ಈಗ ಆಗ್ತಾ ಇರೋ ಆಪ್ರೇಷನ್ ತುಂಬ ಖುಷಿಯಾದ ವಿಷಯ. ಇದು ಯಾವತ್ತೋ 70 ವರ್ಷದ ಹಿಂದೆನೇ ಆಗಬೇಕಾಗಿದ್ದು ಈಗ ಆಗ್ತಾಯಿದೆ, ಅದು ದುಃಖದ ವಿಷಯ. ಈಗಿನ ಭಾರತ ಆಗಿನ ಭಾರತ ಆಕಾಶ ಭೂಮಿ ವ್ಯತ್ಯಾಸ ಇದೆ. ಭಾರತನ ಈಗ ಅಷ್ಟು ಈಸಿಯಾಗಿ ತೊಗೊಳಂಗಿಲ್ಲ, ಅದಕ್ಕೆ ಕರೆಕ್ಟಾದ ಉತ್ತರ ಕೊಡುತ್ತೆ. ಮೊದಲು ನಮ್ಮ ಎನಿಮೀಸ್ ಪಾಕಿಸ್ತಾನ, ಅವ್ರಿಗೆ ಒಂದು ಬಾಕ್ಸಿಂಗ್ ತೊಗೊಳ್ಳಿ ನೀವು, ಬಾಕ್ಸಿಂಗ್ಗೆ ಅವ್ರು ಫುಲ್ ಕಿಟ್ ಅಂದರೆ ಗ್ಲೌಸ್ ಎಲ್ಲ ಹಾಕೊಂಡು ರೆಡಿ ಇದ್ದಾರೆ ಅವ್ರ ಆಟಕ್ಕೆ. ಬಟ್ ಇಂಡಿಯಾ ಎರಡು ಕೈನ ಕಟ್ಟಿ ನಿಲ್ಲಿಸಿ ಅವ್ರ ಜೊತೆ ಬಾಕ್ಸಿಂಗ್ ಆಡಿಸ್ತಿದ್ದಾರೆ. ಓಪನ್ ಹ್ಯಾಂಡ್ ಇಲ್ಲ, ಏನಿಲ್ಲ. ಅವ್ರ ಗ್ಲೌಸಲ್ಲಿ ಹೊಡಿಬೋದು, ನಾವು ಓಡಿಸ್ಕೊಳ್ಬೋದು, ಆ ಸ್ಟೇಜಲ್ಲಿತ್ತು.
ಈಗ ಎಲ್ಲ ನಮ್ಮ ಹತ್ರ ಇದೆ, ಪ್ರತಿಯೊಂದು ಇದೆ ನಮ್ಮ ಹತ್ರ. ಈಗ ನಾವು ಆ ಥರ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಾವು ಯಾವ ಕಂಟ್ರಿನೂ ಬೇಕಾದರೂ ಡಿಫೀಟ್ ಮಾಡ್ಬೋದು, ಆ ಲೆವೆಲ್ ನಾವು ಬೆಳೆದಿದ್ದೀವಿ. ಇನ್ನು ನೀವು ಹಳೆಯ ಇದು ಆರ್ಮಿ ಯಾವತ್ತಿದ್ರೂ ಸೇಮ್ ಎಲ್ಲ ಇತ್ತು ನಮ್ಮ ಹತ್ರ. ಈಗ ನೀವು 2014 ಕೆಳಗೆ ಅನ್ನುವಾಗ ನಾನು ಸಿಂಪಲಾಗಿ ಹೇಳ್ತೀನಿ. ಅದಕ್ಕಿಂತ ಮೊದಲು ಮಾಲೆಗಾಂವ್ ಬ್ಲಾಸ್ಟ್ ಆಯಿತು, ಅಹಮದಾಬಾದಲ್ಲಿ ಬ್ಲಾಸ್ಟ್ ಆಯಿತು, ಡೆಲ್ಲಿಯಲ್ಲಿ ಬ್ಲಾಸ್ಟ್ ಆಯಿತು, ಇನ್ನೂ ತುಂಬ ಜಾಗದಲ್ಲಿ ಬ್ಲಾಸ್ಟ್ ಆಯಿತು, ತಾಜ್ ಹೋಟೆಲ್ ಆಪ್ರೇಷನು ಆಯಿತು ಅಲ್ವಾ? ಅದರಲ್ಲಿ 300+ ಎಲ್ಲ ಸೇರಿ 2000+ ಸಿವಿಲಿಯನ್ಸ್ ಸತ್ರು, ಕರೆಕ್ಟ್ ಅಲ್ವಾ? ಏನು ಆ್ಯಕ್ಷನ್ ತೊಗೊಳ್ತು ನಮ್ಮ ದೇಶ? ಏನು ಆ್ಯಕ್ಷನ್ ತೊಗೊಳ್ತು? ನಾನು ಹೇಳೋದು ಏನು ಬದಲಾಗಿದೆ ಅಂದರೆ ನಾಯಕತ್ವ ಬದಲಾಗಿದೆ, ಸ್ಟ್ರಾಂಗ್ ಲೀಡರ್ ಸಿಕ್ಕಿದ್ದಾರೆ. ಮೊದಲು ನಾವು ಇಡೀ ಆರ್ಮಿ ರೆಡಿ ಇತ್ತು ವಾರ್ ಮಾಡೋದಕ್ಕೆ, ಪ್ರತಿಯೊಂದು ನಮ್ಮ ಜನರಲ್ಗಳು ರೆಡಿಯಾಗಿ ವಾರ್ಗೆ ರೆಡಿಯಾಗಿ ಹೋಗಿ ಆಗಿನ PMನ ಕೇಳಿದ್ದಾರೆ. PM ಧೈರ್ಯವಾಗಿ ಅವ್ರಿಗೆ ಆನ್ಸರ್ ಮಾಡೋ ಕೆಪಾಸಿಟಿ ಇರಲಿಲ್ಲ, ಇಲ್ಲ ಏನೋ ಗೊತ್ತಿಲ್ಲ, ಇಲ್ಲ ಯಾವ ಪ್ರೆಷರಲ್ಲಿದ್ದರೂ ಗೊತ್ತಿಲ್ಲ. ಹೋಗಿ ನನ್ನ ಮನೇಲಿ ನುಗ್ಗಿ ಹೊಡೆದಾಗ ನಾನು ಬೇರೆ ಮನೇಲಿ ಹೋಗಿ ಕೇಳಬೇಕಾ, ಸರ್ ನನ್ನ ಮನೆಗೆ ಹೊಡೀತಿದ್ರೆ ನಾನು ಏನು ಮಾಡಲಿ ಅಂತ? ಹೊಡೆದವ್ರಿಗೆ ಅಲ್ಲೇ ಹೊಡೆದು ಮುಗಿಸ್ಬೇಕಿತ್ತು. ಇಷ್ಟು ಸಣ್ಣ ಬುಲೆಟು ನೀವು ಹೊಡೆದ್ರೆ ನಾವು ಪಕ್ಷಿ ಇಲ್ಲ ಹಂದಿನ ಹೊಡಿಬೋದು, ಅದನ್ನು ತಗೊಂಡು ನಾವು ಎನಿಮೀಸ್ನ ಹೊಡಿಬೇಕಿತ್ತ? ಹೇಳ್ಬಾರ್ದು. ಅದು ಇಂಡಿಯನ್ ಮ್ಯಾನುಫ್ಯಾಕ್ಚರೇ, ಘೋಟಾಲ ಆ ಥರ ಆಗಬಾರ್ದು ಮೇಡಮ್. ದೇಶಕ್ಕೆ ಸೈನಿಕರಿಗೆ ಯಾವತ್ತೂ ಒಳ್ಳೆಯದೇ ಸಿಗಬೇಕು. ಈಗ ನೋಡಿ ವೆಪನ್ಸ್ ಎಷ್ಟು ಚೇಂಜ್ ಆಗಿದೆ, ಪ್ರತಿಯೊಂದು ವೆಪನ್ಸ್ ಚೇಂಜ್ ಆಗಿದೆ. ನಾವು ನೋಡಿರೋ ವೆಪನ್ ಯಾವುದೂ ಇಲ್ಲ. ನಮಗಿಂತ ಎಲ್ಲ ವೆಪನ್ ಸಿಕ್ಕಿದ್ರೆ ಏನೋ ಹೋಗ್ತಿತ್ತು ಮೇಡಮ್. ಆದರೂ ಅವಾಗಲೂ ಆರ್ಮಿ ಅಷ್ಟೇ, ಗೌರ್ಮೆಂಟ್ ಏನೇ ಮಾಡಲಿ ಬಟ್ ಅದು ಏನು ಮಾಡಬೇಕು ಮಾಡ್ತಾಯಿತ್ತು. ನೀವು ಕೇಳಿರ್ಬೋದು, ನೋಡಿರ್ಬೋದು, ಆಗ ಏನ ಟೈಮಲ್ಲಿ ಸೈನಿಕರು ಒಂದು ಎಲೆಕ್ಷನ್ ಆದಾಗ ಎಲೆಕ್ಷನ್ದ ರಿಪೋರ್ಟ್ಸನ್ನು ಅಂದರೆ ಅವರು ವೋಟಿಂಗ್ನೆಲ್ಲ ತೊಗೊಂಡು ಹೋಗುವಾಗ ಹಿಂದೆಯಿಂದ ಅವ್ರನ್ನ ಹೊಡೆಯೋದಾಗ್ಬೋದು, ಇಲ್ಲ ಕಲ್ಲು ಎಸೆಯೋದಾಗ್ಬೋದು ನಡೀತಾ ಇತ್ತು. ಆರ್ಮಿಯವರ ಕೈಲಿ ವೆಪನ್ ಇದೆ, ಬಟ್ ಏನೂ ಮಾಡೋಕ್ಕಾಗ್ತಿರಲಿಲ್ಲ. ಅದು ನೋಡ್ರೆ ಈಗಲೂ ರಕ್ತ ಕುದೀತೆ. ಆವಾಗಕ್ಕೂ ಇವಾಗಕ್ಕೂ ಆಕಾಶ ಭೂಮಿ ವ್ಯತ್ಯಾಸ ಇದೆ ಮೇಡಮ್. ನಮ್ಮ ಆಗಿನ ಶೂಗಳು ಕೂಡ ಕ್ಲಿಯರ್ ಇಲ್ಲ, ಅದು ಸ್ಲಿಪ್ ಆಗ್ತಾ ಇತ್ತು, ಅದರಲ್ಲೂ ನಾವು ಹತ್ತಾ ಇದ್ವಿ. ಅದೇ ಹೇಳಿ ಚೇಂಜಸ್ ಏನು ಅಂತ. ಈಗಿನ ಆರ್ಮಿಗೆಲ್ಲ ಇದೆ. ಅವಾಗ ನಮಗೇನು ಎಕ್ವಿಪ್ಮೆಂಟು ಕೂಡ ಸರಿ ಇರಲಿಲ್ಲ. ಹೇಳಿದ್ನಲ್ಲ ವೆಪನ್ಗಳು ಹೇಗಿತ್ತು ಅಲ್ಲ, ಅದಕ್ಕಿಂತ ಸ್ವಲ್ಪ ಒಳ್ಳೆ ವೆಪನ್ ಇತ್ತು, ಅದನ್ನ ಚೇಂಜ್ ಮಾಡಿ ವೆಪನ್ ಬಂದಿದ್ದು. ಆಗ SLR self loading rifle ಅಂತ ತುಂಬ ಚೆನ್ನಾಗಿತ್ತು. ಬಟ್ ಇವೆಲ್ಲ ತೊಗೊಂಡು ನೀವು ನಿಮ್ಮ ಎಕ್ವಿಪ್ಮೆಂಟೆಲ್ಲ ತೊಗೊಂಡು ನೀವು ಹತ್ತಬೇಕು ಮತ್ತು ಇಳಿಬೇಕು ಅಂದರೆ ತುಂಬ ಕಷ್ಟಕರ ಆದ ವಿಷಯ ಮೇಡಮ್. ಅದೇ ಚೇಂಜಸ್ ತುಂಬ ಚೇಂಜ್. ನಾನೀಗ ಸಿಂಪಲಾಗಿ ಹೇಳಿದೆ, ಒಂದು 50 ಕಿಲೋಮೀಟ್ರ್ ನಡೆಯೋದಲ್ಲಿ ನಿಮ್ಗೆ ಡೈರೆಕ್ಟಾಗಿ ಫ್ಲೈಟಲ್ಲಿ ಬಂದು ಬಿಡ್ತಾರೆ ಅಂದರೆ ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ? ಇನ್ನು ಮೊದಲು ಆ ಟೈಮಲ್ಲಿ ನಮಗೆ ರಿಸರ್ವೇಷನ್ ಇರಲಿಲ್ಲ. ಈಗ ಪಕ್ಕ ಪ್ರತಿಯೊಬ್ಬ ಆರ್ಮಿಯವನು ಲೀವ್ ಹೋಗ್ತಾನೆ ಅಂದರೆ ಪ್ಲ್ಯಾನಲ್ಲೇ ಲೀವ್ ಹೋಗೋದು, ಪ್ಲ್ಯಾನಲ್ಲಿ ಅವನಿಗೆ ಎಲ್ಲ AC ಇಂದ ಹಿಡಿದು ಪ್ರತಿಯೊಂದು ಅವ್ನ ಫ್ಲೈಟ್ ಎಲ್ಲ ಬುಕ್ ರೆಡಿಯಾಗಿರುತ್ತೆ. ಅವ್ನು ರಜಾ ಹೋಗೋದು ಸೀದಾ ಫ್ಲೈಟಲ್ಲಿ ಹೋಗ್ಬೋದು, ಇಲ್ಲ ಟ್ರೈನಲ್ಲಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ಮೊದಲು ಅವ್ನಿಗೆ ಸೀಟ್ ಸಿಗ್ತಿರ್ಲಿಲ್ಲ ಮೇಡಮ್. 3 days 4 days ಅವನು ಟ್ರೈನಲ್ಲೇ ಹೋಗ್ಬೇಕಿತ್ತು. ಅವ್ನು ಟ್ರೈನಲ್ಲಿ ಸೀಟ್ ಇಲ್ಲದೆ ಅವ್ನು ಹೆಂಗೆ ಕೂತ್ಕೊಂಡು ಅವನು 4 days ಅವ್ನು ಜರ್ನಿ ಮಾಡಬೇಕಿತ್ತು. ಆಗಕ್ಕೂ ಈಗಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಈ ಪ್ಲ್ಯಾನ್ ಮೊದಲಿನವ್ರು ಮಾಡಲಿಲ್ಲ, ಮೋದಿಯವರು ಬಂದು ಫುಲ್ ಚೇಂಜ್ ಮಾಡಿದ್ದಾರೆ, ಎಲ್ಲ ಚೇಂಜ್ ಮಾಡಿದ್ದಾರೆ. ನೀವು ನೋಡಿ, ನಾವು ಬರೀ ಆರ್ಮಿ ಅಂತಲ್ಲ, ನೀವು ಯಾವುದೇ ಜಾಗದಲ್ಲಿ ನೋಡಿ. ಈಗ ನಾವು ವಾರ್ ಮಾಡೋ ಲೊಕೇಶನ್ಸ್ ಬಗ್ಗೆ ಮಾತಾಡೋಣ.
ನಾವು ಕಾರ್ಗಲ್ ಅಟೆಂಡ್ ಮಾಡಿದಾಗ ಇದ್ದ ಬೆಟ್ಟ ಗುಡ್ಡಗಳು ಈಗಲೂ ಸೇಮ್ ತಾನೆ. ಆದರೆ ನಾವು ಅಲ್ಲಿ ಒದ್ದಾಡುವುದು ಇವಾಗ ಅಲ್ಲಿ ಡೈರೆಕ್ಟ್ ರೋಡು ಸಿಯಾಚಿನ್ ಗ್ಲೇಷಿಯರಲ್ಲಿ ಡೈರೆಕ್ಟಾಗಿ ನಾವು ರೀಚ್ ಆಗ್ಬೋದು. ಟರ್ನಲ್ ಇದೆ, ಅಂಡರ್ ಗ್ರೌಂಡಲ್ಲಿ ಇವು ಟ್ರೈನ್ಗಳು ಬಿಡ್ತಾ ಇದ್ದಾರೆ, ಜವಾಹರ್ ಟವರ್ ಅದೆಲ್ಲ ಮಾಡಿಟ್ಟಿದ್ದಾರೆ. ಅವೆಲ್ಲ ನಮ್ಗೆ ಇರಲಿಲ್ಲ ಮೇಡಮ್. ವಾರಕ್ಕೆ ನಾವು ಒದ್ದಾಡಬೇಕಿತ್ತು. ಈಗ ನಾವು ಚೈನಾ ಜೊತೆ ವಾರ್ ಮಾಡೋದು ವಿತಿನ್ 6 ಅವರ್ಸ್ ಒಳಗೆ ಎಲ್ಲ ಮುಗಿಸ್ಬೋದು. ನಾವು ಡೈರೆಕ್ಟಾಗಿ ಹೋಗಿ ತಲುಪ್ತೀವಿ ಎಲ್ಲ ಪ್ರತಿಯೊಂದು. ಮೊದಲು ಅವೆಲ್ಲ ಇರಲಿಲ್ಲ, ನಡ್ಕೊಂಡೇ ಹೋಗ್ಬೇಕು ಎಲ್ಲ ಅಲ್ವಾ? ಅದು ಮೇನ್ ಮೇಡಮ್, ತುಂಬ ಚೇಂಜ್ ಆಗಿದೆ. ಶಾಂತಿ ಶಾಂತಿ ಮಂತ್ರ ಅಲ್ವಾ ಮೇಡಮ್? ಶಾಂತಿ ಮಂತ್ರ ಅನ್ನುವಾಗ ಒಂದು ಮಾತು ಬರುತ್ತೆ ಮೇಡಮ್. ಎಲ್ಲ ಬಿಟ್ಟಾಕಿ ನಾನೊಬ್ಬ ಯೋಗೀಶ್, ಕಾಮನ್ ಆಗಿ ನಾನು ಆರ್ಮಿ ಬಿಟ್ಟು ಸೈಡಲ್ಲಿ ಮಾತಾಡ್ತೀನಿ, ಒಬ್ಬ ಹಿಂದೂ. ನಾವು ದೇವ್ರನ್ನ ಪೂಜಿಸ್ತೀವಿ ಮೇಡಮ್. ಪ್ರತಿಯೊಬ್ಬ ಹಿಂದೂ ದೇವ್ರು ಪೂಜಿಸ್ತಾನೆ ಅಲ್ವಾ? ಎಲ್ಲ ದೇವ್ರ ಕೈಲಿ ಅಸ್ತ್ರಗಳಿದೆ ಮೇಡಮ್. ಕೃಷ್ಣನ ಕೈಲಿ, ರಾಮನ ಕೈಲಿ, ಎಲ್ಲ ಹನುಮಾನ್ ಕೈಲಿ, ವಿಷ್ಣು ಕೈಲಿ, ಎಲ್ಲ ಕೈಲಿ ವೆಪನ್ ಇದೆ ತಾನೆ. ಶಸ್ತ್ರ ತೆಗೆಯೋದಕ್ಕೆ ಇರೋದು ಮೇಡಮ್, ಶಸ್ತ್ರ ಕೆಳಗೆ ಹಾಕೋಗುತ್ತಲ್ಲ. ಶಾಂತಿ ಯಾರಿಗೆ ಬೇಕಾಗಿರೋದು ಮೇಡಮ್? ಒಬ್ಬ ಹೊಡಿತಾನೆ ಅಂದರೆ ಶಾಂತಿಯಾಗಿರ್ಬೇಕಾ? ಮುಖ ತೋರಿಸೋ ಜಮಾನ ಅಲ್ಲ ಮೇಡಮ್. ಹೊಡೆದ್ರೆ ಅವ್ನ ಕತ್ತನ ಮುರಿಬೇಕು. ಇದು ನಮ್ಗೆ ಹೇಳ್ಕೊಟ್ಟಿದ್ದಾರೆ ಆ ಕಾಲದಲ್ಲಿ. ಶಸ್ತ್ರ ತೆಗಿ ಅಂತ ನಮಗೆ ಶ್ರೀಕೃಷ್ಣ ಅವರು ಹೇಳಿದ್ದಾರೆ. ನಾವು ಕಲ್ತಿಲ್ಲ, ನಾವು ಗಾಂಧಿವಾದನ ಅದಕ್ಕೆ ಕಲಿತಾ ಇದ್ದೀವಿ. ಗಾಂಧಿ ಥರ ಒಂದು ಕೆನ್ನೆ ತೋರಿಸು, ಇನ್ನೊಂದು ಕೆನ್ನೆ ಹೊಡಿಸ್ಕೊಳ್ತೀವಿ ಅಂತ. ಆ ಜಮಾನ ಹೋಯ್ತು ಮೇಡಮ್. ಶಾಂತಿಯಿಂದ ಏನೂ ನಡೆಯಲ್ಲ, ಕ್ರಾಂತಿಯಿಂದನೇ. ನಾ ಹೇಳ್ತೇನೆ, ಈ ನಮಗೆ ಏನು ಎಜುಕೇಷನ್ ಕೊಟ್ಟರು ಗೊತ್ತಿಲ್ಲ, ನಮಗೆ ಇಂಡಿಪೆಂಡೆನ್ಸ್ ಬಂತು ಅಂದರೂ ಕೂಡ ಸುಭಾಷ್ ಚಂದ್ರ ಬೋಸ್ ಹೆದರಿಕೆಯಿಂದ ಬಂದಿರಬೇಕು ಹೊರತು ಗಾಂಧಿದು ಚರ್ಕದಿಂದ ಬಂದಿಲ್ಲ ಮೇಡಮ್. ನಾನು ಇದು ಆರ್ಮಿ ಸೈಡ್ ಬಿಟ್ಟು ಈ ಮಾತು ಹೇಳ್ತಾ ಇರೋದು, ನನ್ನ ಅನಿಸಿಕೆಯಲ್ಲಿ ಹೇಳ್ತಾ ಇರೋದು. ನೋ ಡೌಟ್ ಅಂಥವ್ರು ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಸಾವರ್ಕರ್ ಅವರು, ಇವ್ರ ಹಿಸ್ಟ್ರಿ ನಮ್ಗೆ ಯಾಕೆ ಮೇಡಮ್ ಕ್ಲಿಯರಾಗಿ ಕೊಟ್ಟಿಲ್ಲ? ಕ್ಲಿಯರಾಗಿ ಎಜುಕೇಷನ್ ಇಲ್ಲ, ಏನು ಬೇಡ ಮೇಡಮ್. ಈಗ ನಾನು ಹಿಂದೆ ರಾಜದಂಡ ಇರ್ಬೋದು, ಅದ್ರ ಬಗ್ಗೆ ನಮ್ಗೆ ಏನು ಹೇಳ್ಕೊಟ್ಟಿಲ್ಲ. ಅಶೋಕ ಚಕ್ರ, 4 ಸಿಂಹ, 4 ಸಿಂಹ ಬಂತು, ಅಶೋಕ ಚಕ್ರ ಇದೆಲ್ಲ ಮಾಡ್ದ. ಬಟ್ ಅಶೋಕ ಚಕ್ರ ಹಿಸ್ಟ್ರಿ ಯಾಕಿಲ್ಲ ನಮ್ಮ ಎಜುಕೇಷನ್ನಲ್ಲಿ ಅಲ್ವಾ? ನಾನೀಗ ಬಿಟ್ಟೆ ಮಾತಾಡ್ತಾ ಇರೋದು ನೋಡಿ ಮೇಡಮ್, ನಮಗೆ ಎಜುಕೇಷನ್ ಸಿಸ್ಟಮಿಂದ ಪ್ರಾಬ್ಲಮ್ ಆಗಿರೋದು. ನಾವು ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು ಅಂತ ಹೇಳ್ಕೊಟ್ಟು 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 ನಾವು ಯಾವ ಲೆವೆಲ್ ಬಂದಿದ್ದೀವಿ ಅಂದರೆ, ಈಗ ಪಲ್ಗಾಮಲ್ಲಿ ನಾನು ಹೇಳ್ದಲ್ಲ, 26 ಜನರ ಮೇಲೆ ಗನ್ ತೋರ್ಸೋಕೆ ಕೈ ತೋರಿಸಿ ನಾವು ಗುಂಡು ತೊಗೊಳ್ತಿದ್ವಿ, ಆದರೆ ತಿರುಗಿ ಹೊಡೆಯೋಕ್ಕಾಗ್ತಾ ಇಲ್ಲ. ಇದು ನಮಗೆ ಕಲಿಸಿರೋದು, ಅದು ತಪ್ಪಲ್ವಾ ಮೇಡಮ್? ಶಸ್ತ್ರ ತೆಗೆದು ನಾವು ಕಲಿಬೇಕು ಮೇಡಮ್. ಶಸ್ತ್ರ ನೀವು ತೆಗ್ದಿಲ್ಲ ಅಂದರೆ ನೀವು ಏನು ಮಾಡೋಕ್ಕಾಗಲ್ಲ, ಕರೆಕ್ಟ್ ಅಲ್ವಾ?
ಶಸ್ತ್ರ ಶಾಸ್ತ್ರ ಎರಡು.
ಎರಡೂ ಬೇಕು. ಆರ್ಮಿ ಅನ್ನೋದು ಬಂದಿರೋದು ನಮಗೆ ಕಲಿಸಿರೋ ಪ್ರಕಾರ Napoleon rule and regulation, Napoleon ಕಾನೂನು ಅಂತಾರೆ. ನೆಪೋಲಿಯನ್ ಕಲಿಸಿರೋದು ಆರ್ಮಿ ಅಂತ. ಯಾಕೆ ಆರ್ಮಿ ಅದಕ್ಕಿಂತ ಮೊದಲು ಇರಲಿಲ್ವಾ? ರಾಮಾಯಣ ಮಹಾಭಾರತದಲ್ಲಿ ಸೈನಿಕರಿರಲಿಲ್ವಾ?
ರಾಮಾಯಣದ, ಮಹಾಭಾರತದ ಎಲ್ಲ ಪ್ರೂಫ್ ಇದೆ ತಾನೆ? ಆಗಲೇ ಸೈನಿಕರು ಇದ್ರು, ಆಗಲೇ ರಾಜ ಇದ್ದ, ಆ ರಾಜ ಹೇಳಿದಾಗೆ ಸೈನ್ಯ ಕೇಳ್ದ ಅದಕ್ಕಾಗಿ ಮಂತ್ರಿಗಳು ಇದ್ರು, ಕರೆಕ್ಟಾ? ಎಲ್ಲ ಸೇಮ್ ಆರ್ಮಿ. ಆರ್ಮಿ ನಿನ್ನೆ ಮೊನ್ನೆ ಬಂದಿರ್ಬೋದು, ಈವನ್ ಆರ್ಮಿ ಕೂಡ ನಿನ್ನೆ ಮೊನ್ನೆ, ಅದಕ್ಕಿಂತ ಮೊದಲೇ ನಮ್ಮ ಸನಾತನ ಇತ್ತು. ಸೊ ನಾನು ಏನು ಹೇಳಕ್ಕೆ ಬರ್ತಾ ಇರೋದು ಅಂದರೆ, ನಮಗೆ ನಮ್ಮ ಹಿಸ್ಟ್ರಿ ಯಾವತ್ತು ಗೊತ್ತಿಲ್ವೋ ಅವಾಗ ನಾವು ಈ ಥರ ಬರ್ತೀವಿ. ಆರ್ಮಿಯವರು ಓಕೆ, ನಾವು ಶಾಂತಿ ಕಾಪಾಡೋಣ, ಯಾಕೆ ಯುದ್ಧ, ಯಾಕೆ ಸಾವು, ಯಾಕೆ ನೋವು, ನಾನ್ಯಾಕೆ ವೆಪನ್ ಹಿಡೀಲಿ, ನಾನ್ಯಾಕೆ ಶೂಟ್ ಮಾಡಲಿ? ಯಾವ ದಿನ ಆರ್ಮಿ ವೆಪನ್ ಕೆಳಗೆ ಬಿಡ್ತು ಗೊತ್ತಾಗುತ್ತೆ ಎಲ್ಲರಿಗೂ ಏನಾಗುತ್ತೆ ದೇಶ ಅಂತ. ಅರ್ಥ ಆಯ್ತಾ?